Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಕಂಬಳದ ಬಗ್ಗೆ ಒಂದು ಹೊಸ ವಿಡಿಯೋನ ಮಾಡಿದ್ದೀನಿ. ದಯಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. kambala ಎಂಬ ಹೆಸರನ್ನು ಕೇಳಿರುತ್ತೀರಿ. kambala ಎಂದ ಕೂಡಲೇ ನಮ್ಮ ಕಣ್ಣ ಮುಂದೆ ಬರುವ ಚಿತ್ರಣ ಎಂದರೆ ಕೊಬ್ಬಿದ ಜೋಡಿ ಕೋಣೆಗಳನ್ನು ಕೆಸರುಗದ್ದೆಯಲ್ಲಿ ಒಬ್ಬ ಸಾರಥಿಯು ಓಡಿಸುವುದೇ ಆಗಿದೆ. ಈ kambala ಹೇಗೆ ಪ್ರಾರಂಭ ಆಯಿತು, ಎಲ್ಲಿ ಆರಂಭವಾಯಿತು ಎಂಬುದು ನಿಖರವಾಗಿ ತಿಳಿದಿಲ್ಲ. ಆದರೆ ಭೂಮಾಲೀಕರ ಸ್ವಾಧೀನದಲ್ಲಿದ್ದ ನೂರಾರು ಎಕರೆ ಭತ್ತದ ಬೃಹತ್ ಗದ್ದೆಗಳನ್ನು ಉಳುಮೆ ಮಾಡಲು ನೂರಾರು ಜೊತೆ ಕೋಣಗಳ ಅಗತ್ಯವಿತ್ತು. ಅಕ್ಕಪಕ್ಕದ ಊರುಗಳ ರೈತರು ತಮ್ಮ ಕೋಣಗಳನ್ನು ಕರೆತಂದು ಭೂಮಾಲೀಕರ ನೂರಾರು ಎಕರೆ ಭತ್ತದ ಗದ್ದೆಗಳನ್ನು ಉತ್ತು ಹರಗು ಮಾಡುವ ಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಈ ಉಳುಮೆ ಕೆಲಸ ಮುಗಿದ ಮೇಲೆ ಸಂತೃಪ್ತಿಯಾಗಿ ರೈತರು ಮನಸ್ಸಿನ ಉಲ್ಲಾಸಕ್ಕಾಗಿ ಸದೃಢ ಮೈಕಟ್ಟಿನ ಕೋಣಗಳನ್ನು ಅದೇ ಗದ್ದೆಯ ಪಾರ್ಶ್ವದಲ್ಲಿ ಕೋಣಗಳನ್ನು ಅದರ ಬಾಲ ಹಿಡಿದು ತಾವೂ ಓಡಿದರು. ಹೀಗೆ ವಿನೋದಕ್ಕಾಗಿ ಹುಟ್ಟಿಕೊಂಡ ಈ ಕ್ರೀಡೆ ಕೃಷಿಕರ ಮನೋರಂಜನೆ ಆಯಿತು. ಕ್ರಮೇಣ ಅದೇ ಕೆಸರುಗದ್ದೆಯಲ್ಲಿ ಸ್ಪರ್ಧೆಗಾಗಿ ಕೋಣಗಳನ್ನು ಓಡಿಸುವ ಕೋಣದ ಓಟದ ಜಾತ್ರೆಯನ್ನು ಬೃಹತ್ ಉತ್ಸವದ ಕಳೆ ಬಂದಿತು. ಅಂದಿನಿಂದ ಇಂದುವರೆಗೂ kambala ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗಿದೆ. ಇದಲ್ಲದೆ ಇನ್ನೊಂದು ಐತಿಹ್ಯದಂತೆ ಮಹಾರಾಜರುಗಳ ಅಶ್ವಪಡೆ ಗಜಪಡೆಗಳಿದ್ದಂತೆ ಸದೃಢ ಮೈಕಟ್ಟಿನ ವೇಗದ ಓಟಕ್ಕೆ ಪ್ರಶಸ್ತವೆನಿಸಿದ ಕೋಣಗಳನ್ನು ಯುದ್ಧರಂಗದಲ್ಲಿ ಬಳಸುವ ಹುಮ್ಮಸ್ಸಿನಿಂದ ಅರಸರು ಕೋಟೆ ಮೈದಾನದಲ್ಲೆಲ್ಲ ಕೋಣದ ಓಟಗಳಿಗೆ ತಾಲೀಮು ಶುರು ಮಾಡಿದರಂತೆ. ಅವು ಕೋಣಪಡೆಗಳಾಗಿ ಯುದ್ಧರಂಗಕ್ಕೆ ಇಳಿಯೇ ಇದ್ದರು. ಅಂದಿನಿಂದ ಅರಸು ಪರಂಪರೆಯವರು ಕೋಣದ ಓಟದ ಸ್ಪರ್ಧೆಯನ್ನು ಆರಂಭಿಸಿದರು. ಇದು ಪ್ರಜೆಗಳ ಮನಸೂರೆಗೊಂಡಿತು ಮತ್ತು ಮನೋರಂಜನೆಯ ಒಂದು ಭಾಗವಾಗಿದೆ. ಮತ್ತು ಕೋಣಗಳನ್ನು ಬಲಿಷ್ಠವಾಗಿ ಸಾಕಿ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲ್ಲುವಂಥ ಪ್ರತಿಷ್ಠೆಯ ಓಟದ ಸ್ಪರ್ಧೆಯಾಗಿ ಮುಂದುವರೆಯಿತು. ಈ ಪ್ರತಿಷ್ಠೆ ಬಲಿಷ್ಠ ಯೋಗ್ಯವಾದ ಅತ್ಯುತ್ತಮ ಶ್ರೇಷ್ಠ ತಳಿ ಕೋಣಗಳನ್ನು ಸಾಕಲು ಆರಂಭಿಸಿದರು. ಕೋಣದ ಕಣ್ಣು, ಕಿವಿ, ಮುಖ, ಮೂಗು, ಬಾಯಿ, ಕಿವಿ, ಕಾಲು, ಬಾಲ, ಕೊರಡು, ಗೊರಸು, ದೇಹದ ಗಾತ್ರವನ್ನು ಅಳೆದು ತೂಗಿ ಪರೀಕ್ಷಿಸಿ ಅವುಗಳ ತಳಿಯನ್ನು ನಿರ್ಧರಿಸುತ್ತಿದ್ದರು. ಇವಕ್ಕೆ ಬೆಲೆ ಏನಿಲ್ಲದಿದ್ದರೂ.
10 ಲಕ್ಷದಿಂದ 20 ಲಕ್ಷದವರೆಗೆ ಬೆಲೆ ಇದ್ದಿತು. ಇವುಗಳನ್ನು ಸಾಕಲು 8-10 ಲಕ್ಷ ಹಣ ವ್ಯಯ ಮಾಡುತ್ತಾರೆಂದರೆ ಅಚ್ಚರಿಯಾಗದೇ ಇರದು. ಇವುಗಳನ್ನು ಸಾಕಲು ರಾಜಾತಿಥ್ಯ ನೀಡುತ್ತಾರೆ ಮತ್ತು ಇವುಗಳನ್ನು ನೋಡಿಕೊಳ್ಳಲು 4 ಆಳುಗಳನ್ನು ಇಟ್ಟಿರುತ್ತಾರೆ. ಅಲ್ಲದೆ ಕೋಣೆಗಳನ್ನು ಓಡಿಸಲು ಗಟ್ಟುಮುಟ್ಟಾದ ಸಾರಥಿಗಳನ್ನು ತಯಾರು ಮಾಡಿ ನಿಯಮಿತವಾಗಿ ಗದ್ದೆಗಳಲ್ಲಿ ಜೋಡಿ ಕೋಣೆಗಳನ್ನು ಸಾರಥಿಯೊಂದಿಗೆ ಓಡಿಸಿ ತಾಲೀಮು ಸಹ ಮಾಡಿಸಲಾಗುತ್ತದೆ. ಕೋಣದ ಸಾರಥಿಗೂ ಸಹ ರಾಜೋಪಚಾರ ಇದ್ದೇ ಇರುತ್ತದೆ ಮತ್ತು ಕೋಣದ ಸಾರಥಿಗೆ ಯಾರೂ ಬಲೆ ಬೀಸದಂತೆ, ಆತನ ಮನಸ್ಸು ಚಂಚಲವಾಗದಂತೆ ಹದ್ದಿನ ಕಣ್ಣಿನಿಂದಲೂ ಆತನ್ನು ನೋಡಿಕೊಳ್ಳಬೇಕಾಗುತ್ತದೆ. ಹೀಗೆ ಗದ್ದೆ ಓಟದ ಕೋಣ ಹಾಗೂ ಸಾರಥಿಯನ್ನು ಕೂಡ ಚೆನ್ನಾಗಿ ಸಾಕಬೇಕಾಗುತ್ತದೆ. ಗದ್ದೆಯ ಕಂಬಳಕ್ಕೆ ದೇವರ ಕಂಬಳ ಎಂದು, ರಾಜಾಶ್ರಯದಲ್ಲಿ ನಡೆಸಿದ್ದ ಕಂಬಳಕ್ಕೆ ಅರಸು ಕಂಬಳವೆಂದು, ನಂತರ ಸಾಂಪ್ರದಾಯಿಕ ಕಂಬಳ ಎಂಬ ಹೆಸರಿನಿಂದ ನಡೆಯುತ್ತಿದ್ದವು. ಭತ್ತದ ಗದ್ದೆಗಳನ್ನು ನಾಟಿಗೆ ಮುಂಚೆ ಈ ಕೆಸರುಗದ್ದೆ ಕಂಬಳವನ್ನು ನಡೆಸುತ್ತಿದ್ದರು. ಅಸಂಖ್ಯಾತ ಜೋಡಿ ಕೋಣೆಗಳನ್ನು, ಸಾರಥಿಗಳನ್ನು ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದವು. ಇದು ಮನರಂಜನೆ, ಪ್ರತಿಷ್ಠೆಗೆ, ಆಕರ್ಷಣೆಗೆ ಒಂದು ಬೃಹತ್ ಕೂಟದಂತೆ ನಡೆಸಲು ಆರಂಭಿಸಿದರು. ಸ್ಪರ್ಧೆಯ ಆರಂಭದಲ್ಲಿ ಎಲ್ಲ ಕೋಣೆಗಳನ್ನು ಗದ್ದೆಗೆ ಇಳಿಸಿ ಮೆರವಣಿಗೆ ಮಾಡುತ್ತಿದ್ದರು. ಅಸಂಖ್ಯಾತ ಜೋಡಿಯ ಕೋಣೆಗಳ ಕಾಲ್ತುಳಿತದಿಂದ ಗದ್ದೆ ಹಸನಾಗುತ್ತಿತ್ತು. ನಂತರ ಸ್ಪರ್ಧೆ ಆರಂಭವಾಗುತ್ತಿತ್ತು. ಲೀಗ್ ಹಂತದಲ್ಲಿ ಗೆದ್ದ ಒಂದು ಜೋಡಿಯನ್ನು ಆಯ್ಕೆ ಮಾಡಿ ಅಂತಿಮ ಸುತ್ತಿಗೆ ಎರಡು ಜೊತೆ ಕೋಣೆಗಳನ್ನು ಆಯ್ಕೆ ಮಾಡುತ್ತಿದ್ದರು. ಕೊನೆಯ ಸುತ್ತಿನಲ್ಲಿ ಗೆದ್ದ ಕೋಣದ ಜೋಡಿ ಮತ್ತು ಸಾರಥಿಗೆ ಒಂದು ಗೊನೆ ಎಳನೀರು, ಒಂದು ಗೊನೆ ಬಾಳೆಹಣ್ಣು ಬಹುಮಾನವಾಗಿ ನೀಡುತ್ತಿದ್ದರು. ಅನಂತರ ವಿಶೇಷ ಗೌರವಾದರಗಳನ್ನು ಅವುಗಳಿಗೆ ಲಭಿಸುತ್ತಿತ್ತು. ತದನಂತರ ಚಿನ್ನದ ಮೆಡಲ್ ನೀಡುವ ಪರಿಪಾಠವನ್ನು ರೂಢಿಸಿಕೊಂಡು ಬಂದರು. 4 ಬಗೆಯ ಓಟಗಳನ್ನು ನಡೆಸುತ್ತಾರೆ. ಹುಣಸೆ ಮರದ ಬೆತ್ತದ ಓಟ, ನೇಗಿಲ ಓಟ, ಅಡ್ಡಹಲಿಗೆ ಓಟ, ಕಣಹಲಿಗೆ ಓಟ, ಹಗ್ಗದ ಓಟ ಎಂಬ ಬಗೆಯಲ್ಲಿ ಸ್ಪರ್ಧೆಯನ್ನು ವಿಂಗಡಿಸುತ್ತಾರೆ. ನಂತರ ಕೋಣೆಗಳ ಪ್ರಾಯಕ್ಕೆ ಅನುಗುಣವಾಗಿ ಎಲ್ಯ ಅಂದರೆ ಜೂನಿಯರ್, ಮಲ್ಲ ಎಂದರೆ ಸೀನಿಯರ್ ವಿಭಾಗಗಳಾಗಿ ವಿಂಗಡಿಸುತ್ತಾರೆ. ಈ ಜೂನಿಯರ್ ಸೀನಿಯರ್ ವಿಭಾಗವನ್ನು ಕೋಣಕ್ಕೆ ಇರುವ ಹಲ್ಲುಗಳ ಲೆಕ್ಕದಲ್ಲಿ ವಿಂಗಡಿಸುತ್ತಾರೆ. 6 ಹಲ್ಲುಗಳಿದ್ದರೆ ಜೂನಿಯರ್, 7-8 ಹಲ್ಲುಗಳಿದ್ದರೆ ಸೀನಿಯರ್ ಎಂಬುದಾಗಿ ವಿಂಗಡಿಸುತ್ತಾರೆ. ಇದನ್ನು ನಿರ್ಧರಿಸಲು ಇಬ್ಬರು ಪರೀಕ್ಷಕರು ಇರುತ್ತಾರೆ. ಕಂಬಳ ಓಟದ ಸ್ಪರ್ಧೆಯಲ್ಲಿ ಗದ್ದೆ ಸುಮಾರು 150 ಮೀಟರ್ ಉದ್ದ ಇರುತ್ತದೆ, 10 ಮೀಟರ್ ಅಗಲ ಇರುತ್ತದೆ. ಸ್ಪರ್ಧೆ ಆರಂಭದ ಸ್ಥಳಗಳಿಗೆ ಕೊನೆಯಲ್ಲಿ ಮಾವಿನ ಸೊಪ್ಪಿನ ತೋರಣ ಕಟ್ಟಿರ್ತಾರೆ. ಇದನ್ನು ಗಂತ್ ಅಂತ ಕೂಡ ಕರೀತಾರೆ. ಫಿನಿಶಿಂಗ್ ಪಾಯಿಂಟ್ನಲ್ಲೂ ಕೂಡ, ಅಂದರೆ 150 ಮೀಟರ್ ಬಳಿ ಮಾವಿನ ಸೊಪ್ಪಿನ ತೋರಣ ಕಟ್ಟಿರ್ತಾರೆ. ಯಾವ ಜೋಡಿ ಎಮ್ಮೆಗಳು ಅದನ್ನು ಮುಟ್ಟುತ್ತವೆಯೋ ಅವು ಗೆಲುವು ಸಾಧಿಸುತ್ತವೆ. ಇದು ಒಂದು ರೀತಿಯ ಕಂಬಳ. ಮತ್ತೊಂದು ರೀತಿಯ ಕಂಬಳ ಎಂದರೆ ಗದ್ದೆಯ ಹಲವು ಭಾಗಗಳಲ್ಲಿ ಸುಮಾರು 15-20 ಅಡಿ ಎತ್ತರದಲ್ಲಿ 4 ಅಡಿ ಅಗಲದ ಬಿಳಿ ಬಣ್ಣದ ಬಟ್ಟೆಯನ್ನು 10 ಅಡಿ ಉದ್ದದ ಅಡ್ಡಲಾಗಿ ಮೇಲೆ ಹಾಕಿರುತ್ತಾರೆ. ಕೋಣಗಳ ಓಟದ ಆರಂಭಿಸಿದಾಗ ಅವುಗಳ ಪಾದಚಲನೆಯಿಂದ ನೀರು ಮೇಲೆ ಚಿಮ್ಮುತ್ತದೆ. ಈ ರೀತಿ ಚಿಮ್ಮಿದ ನೀರು ಮೇಲೆ ಕಟ್ಟಿದ ಬಿಳಿಯ ಬಣ್ಣದ ಬಟ್ಟೆಗೆ ತಾಗಿದರೆ ಆ ಜೋಡಿ ಗೆದ್ದಂತೆಯೇ, ಜಯಶಾಲಿಯಾದಂತೆ. ಗೆದ್ದ ಕೋಣಗಳಿಗೆ ಗೆಲುವಿಗೆ ಕಾರಣ ಏನು, ಸೋತ ಕೋಣಗಳಿಗೆ ಗೆಲುವು ಸೋಲಲು ಕಾರಣವೇನು ಎಂಬ ವಿಶ್ಲೇಷಣೆ ಕೂಡ ಮಾಡುತ್ತಾರೆ. ಒಟ್ಟಿನಲ್ಲಿ ಈ ಕಂಬಳ ದೇಶ ವಿದೇಶಗಳ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಯಾವುದೋ ಒಂದು ಸಂಪ್ರದಾಯ ಕಾಲ ಕಾಲಕ್ಕೆ ಬದಲಾವಣೆ ಹೊಂದುತ್ತಾ ಈ ಕಂಬಳದ ರೂಪಕ್ಕೆ ಪರಿವರ್ತನೆ ಆಗಿದೆ. ಒಟ್ಟಿನಲ್ಲಿ ಮನರಂಜನೆ, ಸ್ಪರ್ಧೆ, ಪ್ರತಿಷ್ಠೆ ಎಲ್ಲವನ್ನೂ ಒಳಗೊಂಡಿರುವ ಈ ಕಂಬಳ ಬಹಳ ವಿಶಿಷ್ಟವಾದ ದೇಶಿ ಆಚರಣೆ ಎಂಬುದರಲ್ಲಿ ಸಂದೇಹವಿಲ್ಲ. ಸ್ಪರ್ಧೆಯಲ್ಲಿ ಓಡಿ ಓಡಿ ಆಯಾಸಗೊಂಡ ಕೋಣಗಳು ಮನೆಗೆ ಮರಳಿದ ಬಳಿಕ ಅವುಗಳಿಗೆ ಇನ್ನಿಲ್ಲದ ರಾಜೋಪಚಾರವನ್ನು ನೀಡಲಾಗುತ್ತದೆ. ಮೈಗಾದ ಬರೆಗಳಿಗೆ ಲಿಂಬೆ ರಸ, ನೋವಿನ ಎಣ್ಣೆ ಹಚ್ಚಿ ಮಾಲೀಶು ಮಾಡುತ್ತಾರೆ. ನಂತರ ಬಿಸಿ ನೀರಿನ ಸ್ನಾನ ಮಾಡಿಸಿ ಹೊಟ್ಟೆ ದಣಿಯೆ ತೆಂಗಿನ ಎಳೆಕಾಯಿ ಹಾಕಿ ಕುಸುಲಕ್ಕಿ ಗಂಜಿ, ಕುಡಿಯಲು ನೀರು, ಬೇಯಿಸಿದ ಹುರುಳಿ ಕೊಟ್ಟು ಸಂತೈಸುತ್ತಾರೆ. ಬಳಿಕ ಶುರುವಾಗುತ್ತದೆ ಮುಂದಿನ ಸ್ಪರ್ಧೆಗೆ ತಾಲೀಮು. ಯಜಮಾನನಿಗೆ ದಕ್ಕುವ ಚಿನ್ನದ ಪದಕಕ್ಕಾಗಿ ಶಕ್ತಿ, ಸಾಮರ್ಥ್ಯ, ತಮ್ಮತನವನ್ನು ಪಣಕ್ಕಿಡುವ ಕೋಣಗಳ ಬದುಕು ನಿಜಕ್ಕೂ ಹಗ್ಗದ ಮೇಲಿನ ನಡಿಗೆಯಂತೆಯೇ. ಹೊಡೆತವೂ ಸಾಕು, ಉಪಚಾರವೂ ಸಾಕು ಎಂಬಲ್ಲಿಗೆ ಅವು ಮೂಕ ವೇದನೆ ಅನುಭವಿಸುತ್ತವೆ ಎನ್ನುತ್ತಾರೆ ಪ್ರಾಣಿದಯಾ ಸಂಘಗಳ ಚಳುವಳಿಗಾರರು. ಆದರೆ ಈ ಮಾತನ್ನು ಕೋಣಗಳ ಯಜಮಾನರು ಬಿಲ್ಕುಲ್ ಒಪ್ಪುವುದಿಲ್ಲ. ಮನೆ ಮಕ್ಕಳಿಗೆ ಬುದ್ಧಿ ಬರಲು ಏಟು ಕೊಡುವುದಿಲ್ಲವೇ ಅಷ್ಟೇ, ಮಮತೆ ಮಮಕಾರದಿಂದ ಅವರನ್ನು ಪ್ರೀತಿಸುವುದಿಲ್ಲವೇ, ಮುದ್ದು ಮಾಡುವುದಿಲ್ಲವೇ? ಕೋಣಗಳು ನಮ್ಮ ಮುದ್ದು ಮಕ್ಕಳ ಹಾಗೆ. ಅವು ತುಂಟಾಟ ಮಾಡೋದಕ್ಕೂ ಎರಡೇಟು ಬಿಗಿಯುತ್ತವೆ. ನಮ್ಮ ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿಸುತ್ತೇವೆ. ಜೀವದ ಜೀವವಾಗಿ ಪಾಠ ಕಲಿಸುತ್ತೇವೆ. ಕಿಂಚಿತ್ತೂ ಕೊರತೆಯಾಗದಂತೆ ಅವುಗಳಿಗೆ ಲಾಲನೆ ಪಾಲನೆ ಪೋಷಣೆ ಮಾಡುತ್ತೇವೆ. ದಿನದ ಕೆಲವು ಗಂಟೆಗಳನ್ನು ಅವುಗಳಿಗೆಂದೇ ಮೀಸಲಿಡುತ್ತೇವೆ. ಏನೇನಿದ್ದರೂ ಸಾಕು ಆತಂಕದಿಂದ ಔಷಧೋಪಚಾರ ಮಾಡುತ್ತೇವೆ.
ಇತರೆ ವಿಚಾರಗಳು ಹೇಗೆ ಇದ್ದರೂ ಕೂಡ ಕಂಬಳವು ಅನಾದಿ ಕಾಲದಿಂದಲೂ ಕೂಡ ಅನೂಚಾನವಾಗಿ ಬದಲಾವಣೆಗೊಂಡು ಹೊಸ ಹೊಸ ಆವಿಷ್ಕಾರಗಳೊಂದಿಗೆ ಮುನ್ನಡೆಯುತ್ತಾ ಬಂದಿದೆ. ಮನರಂಜನೆಗಾಗಿ, ಪ್ರತಿಷ್ಠೆಗಾಗಿ ಮತ್ತು ಸ್ಪರ್ಧೆಗಾಗಿ ನಡೆಯತಕ್ಕಂಥ ಈ ಕಂಬಳ ಇಂದಿಗೂ ಕೂಡ ಜನಪ್ರಿಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಕಾಮೆಂಟನ್ನು ಹಾಕಬೇಕಾಗಿ ವಿನಂತಿ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮ್ಮ ಚಾನಲ್ನಲ್ಲಿ 1000ಕ್ಕೂ ಹೆಚ್ಚು ವಿಡಿಯೋಗಳಿದೆ. ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಎಂಜಾಯ್ ಮಾಡಿ. ನಮಸ್ಕಾರ.